ತಾಲೂಕು ಗೂಳೂರು ಹೋಬಳಿ ಮಾನವ ಧರ್ಮ ನೀಡುಮಾವಿ ಪೀಠ ಆವರಣದಲ್ಲಿ ಇರುವ ಶ್ರೀಮತಿ ರತು ವೃದ್ಧಾಶ್ರಮದಲ್ಲಿ ಬಾಗೇಪಲ್ಲಿ ತಾಲೂಕು ಮೆಗಾಸ್ಟಾರ್ ಚಿರಂಜೀವಿ, ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ಬಳಗದ ವತಿಯಿಂದ ಚಿರಂಜೀವಿ ಎಪ್ಪತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ರತು ವೃದ್ಧಾಶ್ರಮದಲ್ಲಿ ಅನ್ನದಾನ, ಕಂಬಳಿ ವಿತರಣೆ ಹಾಗೂ ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಸಮಾಜ ಸೇವಕ ಕಮಲ್ ಬಾಬು ಮಾತನಾಡಿ, ಮೆಗಾ ಬ್ರದರ್ಸ್ ಅವರು ದೇಶದಾದ್ಯಂತ ಸಮಾಜ ಸೇವೆಯಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದಾರೆ. ನೇತ್ರದಾನ, ರಕ್ತದಾನ, ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ಮಹತ್ತರವಾದ ಕೆಲಸವನ್ನು ಮಾಡುತ್ತಿದ್ದಾರೆ. ಆದ್ದರಿಂದ ಅವರ ಹೆಸರಲ್ಲಿ ನಾವು ಟಾಲಿವುಡ್ನ ಮೆಗಾಸ್ಟಾರ್ ಚಿರಂಜೀವಿ ಅವರಿಗೆ ಇಂದು ಜನ್ಮದಿನ ಸಂಭ್ರಮಾಚರಣೆ. ಅಭಿಮಾನಿಗಳು ಸಮಾಜಮುಖಿ ಕಾರ್ಯಗಳ ಮೂಲಕ ತಮ್ಮ ನೆಚ್ಚಿನ ನಟನ ಹುಟ್ಟುಹಬ್ಬ ಆಚರಿಸುತ್ತಿದ್ದೇವೆ ಎಂದು ಹೇಳಿದರು. ಸಿನಿಮಾ ಹಾಗೂ ಸಾಮಾಜಿಕ ರಂಗದಲ್ಲಿ ಸದಾ ಮುಂಚೂಣಿಯಲ್ಲಿರುವ ಟಾಲಿವುಡ್ನ ಮೆಗಾಸ್ಟಾರ್ ಚಿರಂಜೀವಿ ತಮ್ಮ ಎಪ್ಪತ್ತನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದು, ಈಗ ಎಪ್ಪತ್ತು ವರ್ಷ ತುಂಬಿದೆ. ಆದರೂ ಅವರು ಎನರ್ಜಿ ನೋಡಿದ್ರೆ ಯುವ ನಟರನ್ನು ಮೀರಿಸುವಂತಿದೆ. ತನ್ನ ಎಪ್ಪತ್ತನೇ ವಯಸ್ಸಿನಲ್ಲಿಯೂ ಕೂಡ ಚಿರು ಯೌವನದಿಂದ ಮತ್ತು ಕ್ರಿಯಾಶೀಲರನ್ನಾಗಿ ಉಳಿಯುವ ಮೂಲಕ ಹಾಗೂ ಆಕರ್ಷಕವಾಗಿ ನೃತ್ಯ ಮಾಡುವ ಮೂಲಕ ಇಂದಿಗೂ ಕೂಡ ತಮ್ಮ ಅಭಿಮಾನಿಗಳನ್ನು ಮೆಚ್ಚಿಸುತ್ತಿದ್ದಾರೆ. ಮಲ್ಲಿಕಾರ್ಜುನ ರೆಡ್ಡಿ ಮಾತನಾಡಿ, ಯಾರು ಸಮಾಜಕ್ಕಾಗಿ ಹಾಗೂ ಬಡವರಿಗಾಗಿ ದುಡಿಯುತ್ತಾರೋ ಅಂತವರ ಹುಟ್ಟುಹಬ್ಬ ಆಚರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದರು. ಅವರು ಇನ್ನೂ ನೂರು ಕಾಲ ಬಡವರ ಸೇವೆ ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕರೀಂ ಸಾಬ್, ಮಲ್ಲಿಕಾರ್ಜುನ ರೆಡ್ಡಿ, ಸರ್ದಾರ್ ಬಾಷಾ, ಅಮರ್ಕನ್ನ, ಭಾಸ್ಕರ ರೆಡ್ಡಿ, ಮನೋಜ್, ಹರಿನಾಥ್, ನಾರಾಯಣಸ್ವಾಮಿ, ಶ್ರೀನಿವಾಸ ಸೇರಿದಂತೆ ಹಲವಾರು ಚಿರಂಜೀವಿ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ ರವೀಂದ್ರ, prajapower TV, ಬಾಗೇಪಲ್ಲಿ.
ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ನಮಗೆ ಇದಾಗುತ್ತೆ. ಈಗ ಅವ್ರಿಗೂ ನಮಗೂ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಡಿಫ್ರೆನ್ಸ್ ಇದೆ. ಅವರ ಒಂದು ಆರೋಗ್ಯದ ರಹಸ್ಯ ಏನಪ್ಪ ಅಂತ ಹೇಳಿದ್ರೆ, ಪ್ರತಿನಿತ್ಯ ಅವ್ರು ಮಾಡ್ತಕ್ಕಂಥ ಒಂದು ವ್ಯಾಯಾಮ ಆಗಿರ್ಬೋದು, ಅವರ ಒಂದು ಆ, ಧ್ಯಾನ ಆಗಿರ್ಬೋದು, ಪ್ರೀತಿ ಮೇಲೆ ಅಂದರೆ ಯಾರನ್ನೂ ಅವರು ದ್ವೇಷಿಸಲ್ಲ. ಅವರ ಮನಸ್ಸಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಭಾವನೆಗಳಿದೆ ಅವರಲ್ಲಿ. ಯಾರಿಗೂ ದ್ವೇಷಿಸಬಾರ್ದು, ಎಲ್ಲರಿಗೂ ಆದರೆ ಸಹಾಯ ಮಾಡಬೇಕೇ ಹೊರತು ಯಾರಿಗೂ ಅವ್ರಿಗೆ ಕೆಟ್ಟದ್ದು ಮಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅವರಲ್ಲಿ ಇಲ್ಲ. ಅವರ ಒಂದು ಅಭಿಮಾನಿ ಆಗಿರೋದಕ್ಕೆ ನಮಗೆ ಖುಷಿ ಆಗುತ್ತೆ, ಇನ್ನು ಅವ್ರು ಯಾವ ರೀತಿ ಇರಬೇಕು. ಆದ ಕಾರಣ ಅವರ ಒಂದು ಆರೋಗ್ಯ ಸುಸ್ಥಿತಿಯಲ್ಲೂ ಹಾಗೂ ತುಂಬ ಸದೋ ಸಂತೋಷವಾಗಿರ್ತಾರೆ ಅವರು.